ಅಂತೂ ಇಂತೂ ಉಕ್ರೇನ್ ಜೊತೆಗೆ ಖನಿಜ ಮತ್ತು ಇಂಧನ ಸಂಪನ್ಮೂಲ ಬಳಕೆಯ ಒಪ್ಪಂದವನ್ನ ಅಮೆರಿಕ ಮಾಡಿಕೊಂಡಿದೆ. ರಷ್ಯಾ ಜೊತೆಗೆ ಮೂರು ವರ್ಷಗಳಿಂದ ಯುದ್ಧದಲ್ಲಿ ಮುಳುಗಿರುವ ಉಕ್ರೇನ್ಗೆ ರಕ್ಷಣೆ ಮತ್ತು ಪುನರ್ಸ್ಥಾಪನೆಯಲ್ಲಿ ಸಾಥ್ ಕೊಡಲು ಅಮೆರಿಕ ಒಪ್ಪಿದೆ. ಅದಕ್ಕೆ ಪ್ರತಿಯಾಗಿ ಉಕ್ರೇನ್ ತನ್ನ ನೆಲದಲ್ಲಿರುವ ಖನಿಜ ಮತ್ತು ಇಂಧನ ನಿಕ್ಷೇಪಗಳನ್ನು ಬಳಸಲು ಅಮೆರಿಕಕ್ಕೆ ಬಾಗಿಲು ತೆರೆದಿದೆ. ಅಂದಹಾಗೆ, ರಷ್ಯಾದ ಎದುರು ಹೋರಾಡೋಕೆ ಉಕ್ರೇನ್ಗೆ ಅಮೆರಿಕದ ಶಸ್ತ್ರಾಸ್ತ್ರಗಳು ಹಾಗೂ ಹಣಕಾಸು ಸಹಕಾರ ಅತ್ಯಗತ್ಯವಾಗಿದೆ. ಆದರೆ ನಮ್ಮ ನೆರವು ಬೇಕಿದ್ರೆ ಈಗಾಗಲೇ ಮಾಡಿರೋ ಖರ್ಚು ವೆಚ್ಚವನ್ನ ವಾಪಸ್ ಕೊಡಬೇಕು ಅಂತ ಡೊನಾಲ್ಡ್ ಟ್ರಂಪ್ ಗುಡುಗಿದ್ದರು. ಈಗಾಗಲೇ ಸಂಕಷ್ಟದಲ್ಲಿರುವ ಉಕ್ರೇನ್ಗೆ ಬಿಲಿಯನ್ ಗಟ್ಟಲೆ ಡಾಲರ್ ಪಾವತಿಸೋಕೆ ಹೇಗೆ ಸಾಧ್ಯ? ಅದಕ್ಕೆ ಅನಿವಾರ್ಯವಾಗಿ ಈ ಡೀಲ್ ಮಾಡಿಕೊಂಡಿದೆ. ಅಮೆರಿಕ-ಉಕ್ರೇನ್ fifty fifty ಡೀಲ್. ಉಕ್ರೇನ್ಗೆ ಅಮೆರಿಕದ ಏರ್ ಡಿಫೆನ್ಸ್. ಉಕ್ರೇನ್ನಲ್ಲಿ ಗ್ರಾಫೈಟ್, ಟೈಟಾನಿಯಂ ಮತ್ತು ಲಿಥಿಯಂ ರೀತಿಯ ಮಹತ್ವದ ಖನಿಜ ಸಂಪತ್ತಿನ ಭಾರೀ ಸಂಗ್ರಹವಿದೆ ಎನ್ನಲಾಗ್ತಿದೆ. ಈ ಖನಿಜಗಳು ನವೀಕರಿಸಬಹುದಾದ ಇಂಧನ, ಮಿಲಿಟರಿ ತಂತ್ರಜ್ಞಾನ ಹಾಗೂ ಮೂಲಸೌಕರ್ಯ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತಿದೆ. ಹಾಗಾಗಿಯೇ ಅವುಗಳಿಗೆ ವಿಶ್ವದಾದ್ಯಂತ ಹೆಚ್ಚಿನ ಬೇಡಿಕೆ ಇದೆ. ಅಮೆರಿಕದ ಹಣಕಾಸು ಮತ್ತು ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ ಹಾಗೂ ಉಕ್ರೇನ್ನ ಉಪ ಪ್ರಧಾನಿ ಯೂಲಿಯಾ ಸ್ವಿರಿಡೆಂಕೋ ರವರು ಮಹತ್ವದ ಖನಿಜ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಯುದ್ಧದಲ್ಲಿರುವ ಉಕ್ರೇನ್ಗೆ ಈ ಒಡಂಬಡಿಕೆಯ ಮೂಲಕ ಆರ್ಥಿಕ ಚೇತರಿಕೆ ಕಾಣುವ ನಿರೀಕ್ಷೆ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಿಂದಲೂ ಅಮೆರಿಕವು ಉಕ್ರೇನ್ಗೆ ಹಣಕಾಸು ಮತ್ತು ಶಸ್ತ್ರಾಸ್ತ್ರಗಳ ಸಹಕಾರವನ್ನು ಕೊಡುತ್ತಿದೆ. ಬುಧವಾರ ವಾಷಿಂಗ್ಟನ್ನಲ್ಲಿ ಖನಿಜ ಒಪ್ಪಂದ ಆಗಿದ್ದು, ಉಕ್ರೇನ್ಗೆ ಅಮೆರಿಕದ ಅಭಯ ಹಸ್ತ ಸಿಕ್ಕಂತಾಗಿದೆ. ಉಕ್ರೇನ್ನಿಂದ ಖನಿಜಗಳು, ತೈಲ ಹಾಗೂ ಅನಿಲ ನಿಕ್ಷೇಪಗಳ ಗಣಿಗಾರಿಕೆಯಲ್ಲಿ ಹೊರತೆಗೆಯಲಾಗುವ ಸಂಪತ್ತಿನ ಎರಡೂ ದೇಶಗಳಿಗೆ ಸಮನಾಗಿ ಹಂಚಿಕೆಯಾಗುತ್ತದೆ. ಉಕ್ರೇನ್ ಮತ್ತು ಅಮೆರಿಕಕ್ಕೆ ಖನಿಜ ಮತ್ತು ಇಂಧನ ಸಂಪತ್ತಿನಲ್ಲಿ ಫಿಫ್ಟಿ ಫಿಫ್ಟಿ ಹಂಚಿಕೆಯಾಗುತ್ತದೆ. ಆದರೆ ಈ ನೈಸರ್ಗಿಕ ಸಂಪತ್ತಿನ ಒಡೆತನವು ಉಕ್ರೇನ್ ಪಾಲಿಗೆ ಉಳಿಯಲಿದೆ ಅನ್ನೋದು ಈಗಿನ ಡೀಲ್. ಅಮೆರಿಕ ಈಗ ಉಕ್ರೇನ್ಗೆ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೊಟ್ಟಿದೆ. ಅಮೆರಿಕದಿಂದ ಮುಂದೆ ಯಾವುದೇ ಸಹಾಯ ಸಿಗಬೇಕಾದ್ರೂ ಉಕ್ರೇನ್ ಖನಿಜ ಒಪ್ಪಂದ ಮಾಡಿಕೊಳ್ಳಬೇಕು ಅಂತ ಡೊನಾಲ್ಡ್ ಟ್ರಂಪ್ ಒತ್ತಡ ಹಾಕಿದ್ರು. ಶ್ವೇತಭವನದಲ್ಲಿ ಇಬ್ಬರ ನಡುವೆಯೂ ಗುದ್ದಾಟದ ಬಳಿಕ ಒಂದಷ್ಟು ತೀಕ್ಷ್ಣ ಹೇಳಿಕೆಗಳು ಹೊರಬಿದ್ದಿದ್ದವು. ಆದರೆ ವ್ಯಾಟಿಕನ್ ಸಿಟಿಯಲ್ಲಿ ಪೋಪ್ ರವರ ಅಂತ್ಯಕ್ರಿಯೆ ಸಮಯದಲ್ಲಿ ಟ್ರಂಪ್ ಮತ್ತು ಜಿಲೆನ್ಸ್ಕಿ ಹದಿನೈದು ನಿಮಿಷಗಳ ಗೋಪ್ಯ ಚರ್ಚೆ ನಡೆಸಿದ್ದರು. ಆ ಮಾತುಕತೆಯ ಬೆನ್ನಲ್ಲೇ ಖನಿಜ ಒಪ್ಪಂದವು ಅಂತಿಮಗೊಂಡಿದೆ.
Thanks to President Trump's tireless efforts to secure a lasting peace, I am glad to announce the signing of today's historic economic partnership agreement between the United States and Ukraine, establishing the United States-Ukraine Reconstruction Investment Fund.
This partnership allows the United States to invest alongside Ukraine to unlock Ukraine's growth assets, mobilize American talent, capital, and governance standards that will improve Ukraine's investment climate and accelerate Ukraine's economic recovery. The Development Finance Corporation will participate and help to establish this fund in collaboration with the government of Ukraine. Today's agreement signals clearly to Russian leadership that the Trump administration is committed to a peace process centered on a free, sovereign, and prosperous Ukraine over the long term. It's time for this cruel and senseless war to end. The killing must stop, and both the United States and the government of Ukraine look forward to quickly operationalizing this historic economic partnership for both the Ukrainian and American people.
ಉಕ್ರೇನ್ಗೆ ಅಮೆರಿಕದ ಸಹಕಾರ ಏನೋ ಸಿಕ್ಕಿದೆ, ಆದರೆ ರಷ್ಯಾ ಉಕ್ರೇನ್ ನಡುವಿನ ಶಾಂತಿ ಸಂಧಾನ ಮಾತುಕತೆಯೂ ಅರ್ಧಕ್ಕೆ ನಿಂತಿದೆ. ಈ ಯುದ್ಧದ ಅನಿವಾರ್ಯತೆ ಯಾರಿಗೆ ಹೆಚ್ಚು? ರಷ್ಯಾಗೆ ಕ್ರಿಮಿಯಾದ ಪ್ರದೇಶದ ಮೇಲೆ ಕಣ್ಣಿದೆ. ಆದರೆ ಯುದ್ಧ ಸಂಪೂರ್ಣ ನಿಂತರೆ ಅಮೆರಿಕದ ಡೀಲ್ಗಳಿಗೂ ಅವಕಾಶ ಇರೋದಿಲ್ಲ.